Hi hello ನಮಸ್ಕಾರ, ನಾನು Jyothi. Welcome to my channel J V S C vlogs. ಇವತ್ತಿನ ವಿಡಿಯೋದಲ್ಲಿ ನನ್ನ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ನ ನಾನು ನಿಮ್ಮ ಜೊತೆ ಫಸ್ಟ್ ಟೈಮ್ ನಾನು ಶೂಟ್ ಮಾಡ್ತಾ ಇದ್ದೀನಿ. ಸಾರಿ, ಫಸ್ಟ್ ಟೈಮ್ ಅಲ್ಲ, ಈ ಹಿಂದ್ಗಡೆ ನಾನು ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ನಾನು ನಂದು ಈ ಗೋಲ್ಡ್ ಸರ ಏನಿದಾವಲ್ಲ, ಒಂದೇ ಸರ ಮಾಡಿಸಿದ್ದು. ಇದನ್ನು ಇದರಲ್ಲಿ ಮೂರು ಸರ ಮಾಡಿಸಿ ಇನ್ನೂ ಒಂದು ಆರು ಗುಂಡು ಉಳಿದಾವು ಅಂತ ಹೇಳಿದ್ನಲ್ಲ, ಆ ಒಂದು ಗೋಲ್ಡಿಂದ ಸರದ್ದು ಒಂದು ನಾನು ವ್ಲಾಗ್ ಮಾಡಿದ್ದೆ. ಇದು ನನ್ನ ಎರಡನೇ ವ್ಲಾಗ್. ಈ ವಿಡಿಯೋದಲ್ಲಿ ನಾನೇನು ಹೇಳ್ತೇನೆ ಅಂದರೆ, ನನ್ನ ಕಿವಿಗೆ ಹಾಕೊಳ್ಳುವಂಥ ಓಲೆಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ಯಾವ್ದ್ಯಾವುದು ಎಷ್ಟು ಗ್ರಾಮ್ ಇದೆ, ಮತ್ತು ಅದನ್ನು ಡೈಲಿ ಡೈಲಿ ಹಾಕ್ಕೊಳ್ಳೋದು ಯಾವುದು, ಮತ್ತು ಹೊರಗಡೆ ಮದ್ವೆಗೆ ಫಂಕ್ಷನ್ಗಳಿಗೆಲ್ಲ ಹಾಕ್ಕೊಂಡು ಹೋಗೋದು ಯಾವುದು, ಅದನ್ನು ನಾನಿವಾಗ ಸಪ್ರೇಟ್ ಸಪ್ರೇಟಾಗಿ ತೋರಿಸ್ತೀನಿ. ನೀವು ಕೂಡ ಒಂದೊಂದಾಗಿ ನೋಡಿ. ಓಕೆ, ನಾನು ಐದು ಗ್ರಾಮು ಆರು ಗ್ರಾಮು ಅಷ್ಟೇ, ಆರು ಗ್ರಾಮ್ ಮೇಲ್ಪಟ್ಟು ಯಾವೂ ಇಲ್ಲ. ಆರು ಗ್ರಾಮಿನ ಒಳಗಡೆಗೆ ಇರುವಂಥ ಇಯರಿಂಗ್ಸ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ಈಗ ಒಂದೊಂದಾಗಿ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಸಣ್ಣದ್ರಿಂದ ತೋರಿಸೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೀವಿಲ್ಲಿ ನೋಡ್ಬೋದು ನೋಡಿರಿ, ಹರಳು ಕಾಣಿಸ್ತಾ ಇದೆ ಇಲ್ಲ ನಿಮಗೆ? ಓಕೆ, ಕಾಣಿಸ್ತಾ ಐತೆ ನೋಡಿರಿ. ಇದು ನೇರಳೆ ಕಲರಿನ ಹರಳಿದು, ಬಿಳಿ ಇದೆ, ಬಹಳ ಲೈಟ್ ಕಲರ್ ಇದೆ ಇದು, ನೇರ ನೇರಳೆ ಹಣ್ಣಿನ ಕಲರು ಕಾಣಿಸ್ತಾ ಐತಿ ನೋಡ್ರಿ ನಿಮಗೆ. ಇದು ಬರೀ ಎರಡು ಗ್ರಾಮ್ ಅಷ್ಟೇ ಇರೋದು, ಯಾಕಂದರೆ ಇದ್ರಾಗ ಬರೀ ಬಂಗಾರ ಕಡಿಮೆ ಐತಿ, ಮತ್ತು ಹರಳು ಜಾಸ್ತಿ ಐತಿ ಇದರಲ್ಲಿ, ಹಾಗಾಗಿ ಇದು ಎರಡು ಗ್ರಾಮ್ ಇರ್ಬೋದು ಅಷ್ಟೇ. ಇದು ಡೈಲಿ ವೇರ್ ಹಾಕು, ಇದು ಮನೇಲಿ ಹಾಕ್ಕೊತೀನಿ, ಕಡಿಮೆ ನಾನು ಹಾಕ್ಕೊಳ್ಳೋದು ಇದನ್ನು, ಯಾಕಂದರೆ ಇದು ನನ್ನ ಮುಖದಲ್ಲಿ ಕಾಣೋದೇ ಇಲ್ಲ ಹಾಕ್ಕೊಂಡ್ರೆ, ಹಿಂಗೆ ಸೈಡಿಂದ ನೋಡಿದರೆ ಮಾತ್ರ ಕಾಣಿಸ್ತಾವು. ಹಾಗಾಗಿ ಇವು ಡೈಲಿ ವೇರ್ ಜಾಸ್ತಿ ಹಾಕ್ಕೊಳ್ಳೋದಿಲ್ಲ, ಕಡಿಮೆ ಹಾಕೊಳ್ಳೋದು. ಯಾವಾಗಲಾದರೂ ಒಂದೊಂದ್ಸಲ ಇಷ್ಟ ಆದರೆ ಹಾಕ್ಕೊತೀನಿ. ಕಾಣಿಸ್ತೈತಲ್ಲ? ಓಕೆ ನೋಡಿ, ಇವು ಎರಡು ಗ್ರಾಮ್ ಇರೋದು ಇದು. ಓಕೆ, ನೆಕ್ಸ್ಟ್ ನೋಡೋಣ. ಇದು ಒಂದು ಜೊತೆ ಆಯಿತು. ಓಕೆ, ಇದು ನೋಡ್ರಿ, ಇದು ಒಂದು ಜೊತೆ. ಓಕೆ, ಕಾಣಿಸ್ತೈತಲ್ಲ? ಇದು ಒಂದು ಕೆಂಪು ಹರಳು ಉದ್ದ ಐತಿ, ಇನ್ನು ಮೂರು ನಾಲ್ಕು ಹರಳು ರೌಂಡನ್ನು ಹರಳಿದವು, ಸಣ್ಣದೇ ಹರಳಿದವು ಇದು. ಇದು ಕೂಡ ಮೂರು ಗ್ರಾಮು ಅಥವಾ ಮೂರುವರೆ ಗ್ರಾಮ್ ಇರ್ಬೋದು ಇದು. ಯಾಕಂದರೆ ಇದನ್ನು ನಾನು ಭಾಳ ವರ್ಷಗಳಾಗೋಯಿತು. ಯಾವಾಗ ತೊಗೊಂಡಿದ್ದೆ ಅಂದರೆ ನನ್ನ ಮದುವೆ ಆದ ವರ್ಷ, ಫಸ್ಟ್ ಮದುವೆ ಆದ ವರ್ಷ ನಾನು ಇದನ್ನು ತಗೊಂಡಿದ್ದು. ಇದನ್ನು ನಾನು ನನಗೆ ಬೆಂಡ್ವಾಲೆ ಇಟ್ಟಿದ್ದರು ಮದುವೆಯಲ್ಲಿ, ಅವು ಚೆನ್ನಾಗಿದ್ದಿಲ್ಲ ಅಂತ ಹೇಳಿ ನಾನು ಅದನ್ನು ವಾಪಸ್ ಬಿಟ್ಟು ಈ ಒಂದು ಇಯರಿಂಗ್ಸ್, ಈ ಒಂದು ಏನು ಹೇಳ್ತಾರೆ ಅದಕ್ಕೆ, ಅವಾಗೆಲ್ಲ ಭಾಳ ಫ್ಯಾಷನ್ ಇದು ನಮ್ಮ ಒಂದು ನೈಂಟಿ ನೈನ್ ಮತ್ತು ಟೂ ತೌಸಂಡ್ನಾಗ ಹ್ಯಾಂಗಿಂಗ್ಸ್ ಅಂತ ಭಾಳ ಟ್ರೆಂಡಲ್ಲಿದ್ವು. ಅವಾಗ ನಾನಿನ್ನು ಸಪ್ರೇಟಾಗಿ ತೊಗೊಂಡಿದ್ದೆ, ಹ್ಯಾಂಗಿಂಗ್ಸ್ ಬೇರೆ ತೊಗೊಂಡಿದ್ದೆ, ಪೂರ್ತಿ ಬಿಳೆ ಹರಳಿದ್ವು ಅವು. ಅವನ್ನ ನಾನು ಹಾಕಿಬಿಟ್ಟೆ ಮತ್ತು ನಾನು ವಾಪಸ್ ಅಂಗಡಿಗೆ ಹಾಕಿಬಿಟ್ಟೆ. ನೋಡಿ ಇವು ಎಷ್ಟು ಚೆನ್ನಾಗಿದ್ದಾವಂತ. ಇದಕ್ಕೆ ಅವು ಸೂಟ್ ಹಾಕಿದ್ವು, ಅದಕ್ಕೆ ತೊಗೊಂಡೆ. ಮತ್ತು ಅವನ್ನಷ್ಟೇ ಹಾಕಿದೆ, ಇವನ್ನ ಹಾಕಲಿಲ್ಲ ನಾನು. ಇದು ಮೂರುವರೆ ಗ್ರಾಮ್ ಐತಿದು. ಓಕೆ, ಇದರಲ್ಲೂ ಹರಳೆ ಜಾ ಹರಳೆ ಜಾಸ್ತಿ ಇರೋದು. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ. ಎಷ್ಟೊಂದು ಸೆಕೆ ಐತೆ ನೋಡಿರಿ, ಸೆಕೆ ಆಗ್ತಾಯಿತ್ತು ನನಗಂತೂ. ಅದು ಕೂಡ ಡೈಲಿ ವೇರ್, ಅದು ಡೈಲಿ ಹಾಕೊಳ್ಳೋದು. ಈಗ ನೆಕ್ಸ್ಟ್ ತೋರಿಸ್ತೇನೆ ನೋಡಿರಿ ಇದು. ಓಕೆ, ಇದು ನೋಡಿರಿ ಕೆಳಗಡೆ ಎಲ್ಲ ಇದೇನು ಹೇ ಇದು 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 ಯಾವ ಥರ ಐತಿ ಅಂದರೆ, ಇವು ಕೂಡ ಆ ಟೈಮಲ್ಲಿ ನಾನು ಆಗಲೇ ಹೇಳಿದ್ನಲ್ಲ, ಅದೇ ಟೈಮಲ್ಲಿ ಇವು ಕೂಡ ಭಾಳ ಚಾಲ್ತಿಯಲ್ಲಿದ್ದವು, ಭಾಳ ಜೋರಿದ್ವು ಇವು ಕೂಡ. ಇವು ಮೂರು ಗ್ರಾಮ್ ಇದ್ದಾವೆ ಅಷ್ಟೇ, ಮೂರು ಇವು ಮೂರು ಮೂರುವರೆ ಇರ್ಬೋದು ಅಷ್ಟೇ, ಜಾಸ್ತಿ ಇಲ್ಲ. ಇವು ಕೂಡ ಇವನು ಕೂಡ ಡೈಲಿ ವೇರ್ ತಾನೆ. ಇವು ಇವು ಡೈಲಿ ವೇರೇ, ಸಾರಿ. ನಾನು ತೊಗೊಂಡು ಬಂದಾಗಿಂದ ನಾನು ಇವನ್ನ ಜಾಸ್ತಿ ಹಾಕ್ಕೊಂಡೀನಿ. ಕೆಳಗಿಂದ ಒಂದು ಎಳೆ ಕೂಡ ಎಲ್ಲೂ ಕಟ್ಟಾಗಿಲ್ಲ, ಬಿಚ್ಚಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿದಾವು. ಡಿಸೈನ್ ನೋಡಿರಿ ಯಾವ ರೀತಿ ಇದಾವೆ, ಡಿಸೈನ್ ಕಾಣಿಸ್ತಾ ಇದಾವಲ್ಲ ನಿಮಗೆ? ಓಕೆ, ಕಾಣಿಸ್ತಾ ಇದಾವೆ ಅಂತ ಅಂದ್ಕೊತೇನೆ. ಓಕೆ, ಇವು ಒಂದು ಜೊತೆ. ಇವು ಎಲ್ಲಿ ಈ ಥರ ಈ ಥರ ಕೆಳಗಡೆಗೆ ಮೇಲೆ ಬೆಂಡುವಾಲಿ ಥರ ಇರ್ತಾವು, ಕೆಳಗಡೆ ಈ ಥರ ಇದೇನು ಹೇಳ್ತಾರೆ ಇದು, ಸಾರಿ ಒಂದು ನಿಮಿಷ. ಇವಕ್ಕೆ ಓಕೆ ನೋಡಿ, ಇವಕ್ಕೇನಂತಾರೆ ಅಂದರೆ ಎಳೆ ಎಳೆ ಅಂತಾರೆ ನೋಡ್ರಿ ಇವಕ್ಕೆ. ಒಂದು ಎರಡು ಮೂರು ಮೂರು ಸ್ಟೆಪ್ ಇದಾವೆ ನೋಡ್ರಿ ಇವಕ್ಕೆ. ಒಂದು ಎಳೆ ಕೂಡ ಎಲ್ಲೂ ಬಿಚ್ಚಿಲ್ಲ. ನಾನು ಪ್ರತಿದಿನ ನಾನು ಇದನ್ನೇ ಜಾಸ್ತಿ ಹಾಕ್ಕೊತೀನಿ. ಈಗಂತೂ ಈಗ ಕಡಿಮೆ ಅಂದರೆ ಒಂದು ಐದು ಆರು ವರ್ಷ ಆಯ್ತು ನಾನು ಪ್ರತಿದಿನ ನಾನು ಯೂಸ್ ಮಾಡ್ತೀನಿ ಇದು. ಎಲ್ಲೂ ಒಂದು ಎಳೆನೂ ಕಟ್ಟಾಗಿಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಬಂದವು. ಎಷ್ಟೋ ಸಲ ನಾನು ಇದನ್ನು ಹಾಕೋಣ ಬೇರೆ ತಗೋಣ ಅಂತ ಪ್ಲಾನ್ ಮಾಡ್ತೀನಿ, ಮತ್ತು ಬಿಚ್ಚಿ ಕೈಯಲ್ಲಿ ಹಿಡ್ಕೊಂಡಾಗ ಈ ಥರ ನೋಡಿ ಅಯ್ಯೋ ಚೆನ್ನಾಗಿದ್ದಾವೆ ಹಾಕೋದು ಬೇಡ, ಸುಮ್ಮನೆ ಕಡಿಮೆ, ಈಗ ಬಂಗಾರ ಜಾಸ್ತಿ ಐತಲ್ಲ ರೇಟು, ಕಡಿಮೆ ರೇಟಿಗೆ ಹಾಕಿಸ್ಕೊತಾರೆ, ಮತ್ತು ಇವನ್ನೇ ನಾವು ತರಕ್ಕೆ ಹೋದರೆ ಎಷ್ಟೊಂದು ದುಡ್ಡು ತೊಗೊಳ್ತಾರಂತ ಮತ್ತೆ ಹಾಕಕ್ಕೆ ಹೋಗಲ್ಲ, ಹಾಗಾಗಿ ಹಾಗೆ ಇಟ್ಕೊಂಡಿದ್ದೀನಿ. ಓಕೆ, ಇವು ಒಂದು ಜೊತೆ ನೋಡಿರಿ ಮೂರುವರೆ ಗ್ರಾಮ್ ಅದಾವೆ. ಇವು ಕೂಡ ತುಂಬ ಚೆನ್ನಾಗದವು. ಇದು ಇವು ಎಳೆ ಎಳೆ ಕೂಡ. ಇವಕ್ಕೆ ಮೇಲ್ಗಡೆ ನಾನು ಇನ್ನೊಂದು ಸ್ಟೆಪ್ ತೊಗೊಂಡಿದ್ದೆ, ಹಿಂಗೆ ಕಿವಿಯಿಂದ ಹಿಂಗೆ ಹಾಕ್ತಾರಲ್ಲ ಅದನ್ನು ತೊಗೊಂಡಿದ್ದೆ ನಾನು. ಇದಕ್ಕೆ ಕರೆಕ್ಟಾಗಿ ಸೆಟ್ಟಾಗಿತ್ತು, ಅದನ್ನು ಬೇಡ ಅಂತ ಹೇಳಿ ನಾನು ವಾಪಸ್ ಬಂಗಾರದ ಅಂಗಡಿಗೆ ಹಾಕಿಬಿಟ್ಟೆ. ಎಷ್ಟೊಂದು ಒಡವೆಗಳನ್ನು ನಾನು ಹಾಕಿನಿ ಇವತ್ತು. ನಾನು ಅಷ್ಟು ಒಡವೆಗಳನ್ನು ನೆನೆಸ್ಕೊಂಡು ಬೇಜಾರು ಮಾಡ್ಕೊತೀನಿ, ಯಾಕಂದ್ರೆ ಅಷ್ಟು ಒಡವೆನೆಲ್ಲ ನಾನು ವಾಪಸ್ಸು ಅಂಗಡಿಗೆ ಹಾಕೀನಿ. ಅದ್ರ ಪಶ್ಚಾತ್ತಾಪ ನನಗೈತಿ ಇವತ್ತು. ನೋಡಿರಿ ಬಂಗಾರದ ರೇಟ್ ಎಷ್ಟಾಗೈತಿ. ಓಕೆ ನೋಡಿರಿ, ಇವು ಒಂದು ಜೊತೆ ಕಲೆಕ್ಷನ್, ಇವು ಡೈಲಿ ವೇರ್. ಇವು ಕೂಡ ಮೂರು ಜೊತೆ ನಾನು ಡೈಲಿ ಹಾಕ್ಕೊತೀನಿ.
ಓಕೆ, ಇನ್ನೂ ಒಂದು ಜೊತೆ ತೋರಿಸ್ತೀನಿ ನೋಡಿ. ಇವು ಕೂಡ ನೋಡಿ ಮುತ್ತಿನ ಓಲೆಗಳು. ಇವು ಕೂಡ ನೋಡಿರಿ, ನಡು ಮಧ್ಯದಲ್ಲಿ ಮುತ್ತಿದವು, ಸುತ್ತಲೂ ಇದಕ್ಕೂ ಕೂಡ ಹರಳಿದವು. ಇವು ಕೂಡ ನಾಲ್ಕು ಗ್ರಾಮ್ ಇದ್ದಾವೆ ಇವು. ಇದರಲ್ಲಿ ಈ ಮುತ್ತು ಮತ್ತು ಈ ಹರಳನ್ನು ತೆಗೆದ್ರೆ ಇದು ನಾಲ್ಕು ಗ್ರಾಮು ಬಂಗಾರ ಬರ್ತೈತೆ ಅಷ್ಟೇ ಇದರಲ್ಲೂ ಕೂಡ. ನೋಡಿ ಹೇಗಿದ್ದಾವು ಅಂತ. ಇವು ಕೂಡ ನೋಡಿರಿ ಹೇಗಿದ್ದಾವು, ನಾಲ್ಕು ಗ್ರಾಮ್ ಇದ್ದಾವೆ ಇವು, ತುಂಬ ಚೆನ್ನಾಗಿದ್ದಾವು. ಇವಕ್ಕೆ ಬೆಂಡ ಜುಮ್ಕಿ ತೊಗೊಳ್ಳೋಣ ಅಂತ ಆಸೆ ಮಾಡಿಕೊಂಡೆ, ಯಾಕೋ ನನಗೆ ಜುಮ್ಕಿ ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಆ ಜ ಈ ಮುತ್ತಿನ ಜುಮ್ಕಿನ ನಾನು ತೊಗೊಳಕ್ಕೆ ಹೋಗಲಿಲ್ಲ. ನೋಡಿ ಇವು ಹೇಗಿದ್ದಾವು ಅಂತ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದ್ದಾವು ಅಂತ. ಚೆನ್ನಾಗದಾವು ಇಲ್ಲ ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳ್ರಿ. ಓಕೆ, ಇವನ್ನ ನಾನು ಯಾವಾಗಲಾದರೂ ಒಂದು ಸತಿ ಹಾಕ್ಕೊತೀನಿ, ಫಂಕ್ಷನ್ ಇದ್ದಾಗ ನಾನು ಹಾಕ್ಕೊಂಡು ಹೋಗಿರ್ತೀನಿ. ಇದ್ರ ಜೊತೆಗೆ ಇದನ್ನಷ್ಟೇ ಹಾಕೊಳ್ಳಲ್ಲ, ಇದ್ರ ಜೊತೆಗೆ ಏನಾದರೂ ಕೆಳಗಡೆಗೆ ಬೇಕಲ್ಲ ಅವನ್ನ ಅವು ಇದು ತೋರಿಸ್ತೀನಿ ಈಗ ನೆಕ್ಸ್ಟ್. ಅವನ್ನ ಎದೆದ್ರ ಜೊತೆಗೆ ನಾನು ಸೆಟ್ ಮಾಡಿ ಹಾಕ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ. ಓಕೆ, ಈಗ ಇವು ಇಲ್ಲಿ ಸಪ್ರೇಟ್ ಇರಲಿ. ಓಕೆ, ನೆಕ್ಸ್ಟ್ ಒಂದು ಜೊತೆ ನೋಡೋಣ. ನೋಡಿರಿ ಇವು ನೋಡಿರಿ, ಇವು ಭಾಳ ತೂಕ ಇದ್ದವು, ವಜ್ಜಿದವು, ಹಿಂದ್ಗಡೆ ಪೊಳ್ಳಿಲ್ಲ, ಗಟ್ಟಿ ಬಂಗಾರ ಇದು ಪೂರ್ತಿ, ಹರಳು ಜಾಸ್ತಿನೇ ಇದ್ದಾವೆ ಇದರಲ್ಲೂ ಕೂಡ. ಇದು ಐದು ಗ್ರಾಮಿನ ಮೇಲಿದೆ, ಇದು ಐದು ಗ್ರಾಮಿನಕ್ಕಿಂತ ಜಾಸ್ತಿನೇ ಇದು. ಓಕೆ, ಇವು ನೋಡ್ರಿ ಹೆಂಗಿದವು, ಪಿಂಕ್ ಕಲರ್ ಹರಳಿವು, ತುಂಬಾ ಚೆನ್ನಾಗಿದೆ, ಕಾಣಿಸ್ತಾ ಐತಿ ಅಂತ ಅಂದ್ಕೊತೀನಿ. ಓಕೆ, ಕಾಣಿಸ್ತಾ ಇದ್ದವು ನೋಡ್ರಿ, ತುಂಬ ಚೆನ್ನಾಗಿದ್ದಾವು ಇವು ಕೂಡ. ನನಗೆ ಇವಂತೂ ನನಗೆ ನೋಡಿದ ತಕ್ಷಣ ಭಾಳ ಇಷ್ಟ ಆದವು, ತಗೊಂಡೆ. ನಾನು ಒಂದು ಸತಿ ಸಪ್ರೇಟ್ ಸಪ್ರೇಟಾಗಿ ತೊಗೊಂಡಿರ್ತೀನಿ, ಯಾವ ಯಾವನು ನಾನು ಯಾವಾಗಲೂ ಸೆಟ್ ಮಾಡಿಲ್ಲ. ತೊಗೊಂಡು ಬಂದು ಆಮೇಲೆ ನಾನು ಸೆಟ್ ಮಾಡ್ಕೊಂಡ್ಬಿಡ್ತೀನಿ. ಅದೇ ಥರ ಇವು ಕೂಡ ತೊಗೊಂಡಿದ್ದು. ಇವು ಕೂಡ ಐದು ಗ್ರಾಮಿನ ಮೇಲೆ ಇದ್ದಾವೆ. ಇವು ಕೂಡ ಹಿಂದ್ಗಡೆ ಗಟ್ಟಿ ಐತಿ ನೋಡಿರಿ, ತೋರಿಸ್ತೀನಿ ನೋಡಿರಿ. ಓಕೆ ನೋಡಿರಿ, ಎಲ್ಲಿ ಪೊಳ್ಳಿಲ್ಲ. ಈ ಇದಕ್ಕೆ ತೋರಿಸ್ತೇನೆ ನೋಡಿರಿ, ಇನ್ನೊಂದು ಇನ್ನೊಂದು ಜೊತೆ ಇತ್ತಲ್ಲ. ಓಕೆ ನೋಡಿರಿ, ಇದು ಮುತ್ತಿಂದು ಸುತ್ತಲೂ ಹರಳಿದೆ, ಮಧ್ಯದಲ್ಲಿ ಮುತ್ತಿದಾವಲ್ಲ, ಇದಕ್ಕೆ ಹಿಂದ್ಗಡೆ ನೋಡಿರಿ ಪೊರಳಿದಾವೆ, ಪೊಳ್ಳಿದಾವು ನೋಡಿರಿ, ಕಾಣಿಸ್ತೈತಲ್ಲ. ಓಕೆ, ಓಕೆ ಕಾಣಿಸ್ತೈತಿ ಅಂತ ಅಂದ್ಕೊತೀನಿ. ಇವಾಗ ನೋಡಿರಿ ಕಾಣಿಸ್ತೈತೆ ಅಂತ ಅಂದ್ಕೊತೀನಿ. ಹಿಂದ್ಗಡೆ ಇದು ಪೊಳ್ಳಿದೆ, ಆದರೆ ಇದು ಪೊಳ್ಳಿಲ್ಲ ನೋಡಿ, ತೋರಿಸ್ತೀನಿ ಒಂದು ನಿಮಿಷ. ನೋಡಿರಿ ನೋಡಿ, ಇದು ಫುಲ್ ಗಟ್ಟಿ ಐತಿ. ಇದು ಐದು ಗ್ರಾಮಿನ ಮೇಲೇ ಇದೆ, ಜಾಸ್ತಿ ಬಹುಶಃ ಆರು ಹತ್ತತ್ರ ಇರ್ಬೋದು ಇದು. ಓಕೆ, ಬನ್ನಿ ನೆಕ್ಸ್ಟ್ ನೋಡೋಣ. ಓಕೆ, ಕೆಳಗಡೆ ಕೆಲಸ ಮಾಡ್ತಾ ಕೆಲಸ ಮಾಡೋರು ಬಂದಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಒಂದು ಸ್ವಲ್ಪ ಕಟ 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 ಅಂತ ಶಬ್ದ ಬರ್ತೈತಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿರಿ, ಇವು ಸಣ್ಣ ಜುಮ್ಕ. ಓಕೆ, ಈ ಒಂದು ಸಣ್ಣ ಜುಮ್ಕೆನ ನಾನು ತೊಗೊಂಡಿದ್ದೀನಿ, ತುಂಬಾ ಇಷ್ಟ ಆದವು ನನಗಿವು, ಹಾಗಾಗಿ ತೊಗೊಂಡೆ. ನೋಡಿರಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಓಕೆ, ಇವು ಕೂಡ ಐದು ಗ್ರಾಮಿನ ಮೇಲಿದ್ದಾವೆ. ಇವು ಇವು ಕೂಡ ಐದು ಗ್ರಾಮ್ ಇದ್ದಾವೆ. ಇವಕ್ಕೂ ಕೂಡ ಹರಳಿದಾವೆ ನೋಡ್ರಿ, ಮಧ್ಯದಲ್ಲಿ ಹರಳಿದವು, ಮೇಲ್ಗಡೆ ಗುಂಡು ಕೆಳಗಡೆನೂ ಗುಂಡಿದವು. ಇದು ಗಟ್ಟಿ ಐತಿ, ಇದು ಕೂಡ ಕೈಯಲ್ಲಿ ಸ್ವಲ್ಪ ತೂಕ ಇದೆ. ಇದು ಇದು ಐದು ಗ್ರಾಮ್ ಇದೆ ಇದು. ಇದನ್ನು ನಾನು ಎದೆದಕ್ಕೆ ಸೆಟ್ ಮಾಡ್ಕೊತೀನಿ ಅಂತ ಈಗ ನಿಮಗೆ ತೋರಿಸ್ತೇನೆ ನೋಡ್ರಿ.
ಫಂಕ್ಷನಿಗೆ, ಮದುವೆಗೆ ಅಂತ ಹೋದರೆ ಈ ಒಂದು ಮುತ್ತಿನ ಜುಮ್ಕಿ ಬೆಂಡೋಲಿ ಜೊತೆಗೆ ಈ ಒಂದು ಜುಮ್ಕಿನ ಹಾಕ್ಕೊತೀನಿ. ಅದ್ರ ಜೊತೆಗೆ ಈ ಒಂದು ಹರಳಿನ ಬೆಂಡವಾಲೆ ಐತಲ್ಲ, ಇದ್ರ ಜೊತೆಗೂ ಕೂಡ ನಾನು ಇದನ್ನು ಸೆಟ್ ಮಾಡಿ ಹಾಕ್ಕೊತೀನಿ. ಓಕೆ ಓಕೆ ಲಾಸ್ಟ್ ಇನ್ನೂ ಒಂದು ಜೊತೆ ಇದ್ದಾವೆ, ಅವನು ತೋರಿಸ್ತೇನೆ ಬನ್ನಿ. ಭಾಳ ಕೆಳಗಿಂದ ಭಾಳ ಶಬ್ದ ಬರ್ತಾ ಐತಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿರಿ, ಇವು ಒಂದು ಜೊತೆ, ಇವು ಹ್ಯಾಂಗಿಂಗ್ಸ್, ಇವು ಕೂಡ ಹ್ಯಾಂಗಿಂಗ್ಸ್. ಹ್ಯಾಂಗಿಂಗ್ಸಲ್ಲಿ ಎಷ್ಟು ವೆರೈಟೀಸ್ ಬಂದಿದ್ವು ಅಂದರೆ ತುಂಬಾ ಬಂದಿದ್ದು. ಭಾಳ ಎಷ್ಟೆಷ್ಟು ಡಿಸೈನ್ ಅಂದರೆ ನೋಡೋದಕ್ಕೆ ಹರಳಿನವು, ಈ ಥರ ಸಾದಾ ಇರೋವು ಮತ್ತು ರೂಬಿ ಇರೋದು, ಎಷ್ಟು ರೀತಿಯಿಂದ ಹರ ಹರಳಿನವೇ ಜಾಸ್ತಿ ಡಿಮ್ಯಾಂಡ್ ಇದ್ದಿದ್ದವಾಗ. ನಾನು ಕೂಡ ಹರಳಿನ ಒಂದು ಜೊತೆ ತಗೊಂಡಿದ್ದೆ. ಇವು ಅವೆಲ್ಲ ಆದಮೇಲೆ ನೆಕ್ಸ್ಟ್ ನಾನು ಇವನ್ನು ತೊಗೊಂಡಿರೋದು. ಇವು ನೋಡ್ರಿ ಕಾಣಿಸ್ತಾ ಇದಲ್ಲ, ಇವು ಆರು ಗ್ರಾಮಿನ ಇದಾವೆ, ಐದೂವರೆ ಮೇಲಿದ್ದಾವೆ ಇವು ಕೂಡ, ಇವು ತೂಕ ಇದ್ದಾವು. ಓಕೆ, ನೀವು ಇಲ್ಲಿ ಹತ್ತಿರದಿಂದ ನೋಡ್ಬೋದು ನೋಡ್ರಿ, ಹಸಿರು ಮುತ್ತಿದಾವೆ ಇದಕ್ಕೆ, ಮಧ್ಯದಲ್ಲಿ ಹಸಿರದೊಂದು ಮುತ್ತಿದೆ, ಸುತ್ತಲೂ ಕೆಳಗಡೆನೂ ಹಸಿರು ಮುತ್ತಿದಾವೆ. ಓಕೆ, ಕಾಣಿಸ್ತಾ ಇದೆಯಲ್ಲ? ಓಕೆ ನೋಡ್ರಿ, ಇಷ್ಟು ನನ್ನ earrings ಕಲೆಕ್ಷನ್ ಇದಾವು. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬಹುಶಃ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you.